Hi all, good morning. Yes, ಇವತ್ತು ನಮ್ಮ ಲಾಗ್ ನಮ್ಮ ಊರಿಂದ ಶುರುವಾಗಿದೆ, ಅಂದರೆ ನನ್ನ ತವರು ಮನೆಯಿಂದ. ಬನ್ನಿ, ನಮ್ಮ ಮನೆಯೆಲ್ಲ ಹೇಗಿದೆ, ಇಲ್ಲಿ ಮಲೆನಾಡೆಲ್ಲ ಹೇಗಿದೆ ತೋರಿಸ್ತೀನಿ. ಎಸ್, ಅದಕ್ಕಿಂತ ಮೊದಲು ಇಲ್ಲಿ ಗಿಡಗಳು ನೋಡಿರಿ. ಎಲ್ಲ ಫುಲ್ಲು ಹೂಗಳು, ಎಲ್ಲ ಮೊಗ್ಗು, ಎಲ್ಲ ಸಿಹಿ. ಹಾಂ, ಹೀಗೆ ಎಲ್ಲ ಮೊಗ್ಗೆಲ್ಲ ಬಿಟ್ಟಿರತ್ತೆ ಒಂದು ರಾಶಿ. ಇದು ಮಲ್ಲಿಗೆದು, ಮಲ್ಲಿಗೆ ಎಲ್ಲ ಬಿಡುತ್ತೆ. ಆಮೇಲೆ ಇದು ರೋಸು. ಇದು ಇಲ್ಲಿ ಈ ಕಡೆ ಇಲ್ಲಿ ಮನೆ ಇದೆಯಲ್ಲ, ಇದು ಎರಡು ಮನೆ ಇದೆ ಆ್ಯಕ್ಚುಲಿ ನಮ್ಮದು. ತೋರಿಸ್ತೀನಿ ನಿಮಗೆ. ಇನ್ನೊಂದು ಮನೆ ಅಲ್ಲಿದೆ, ಒಂದು ಮನೆ ಇಲ್ಲಿ. ನಾನು ನಿಮಗೆ ತೋರಿಸ್ತೀನಿ. ಸಿ this rose ಎಲ್ಲ ಕಿತ್ತಿದ್ದಾರೆ, ಇವಾಗ ಅರಳ್ತಾ ಇದೆ ಜಸ್ಟ್. ಹಾಂ, ತೋರಿಸ್ತೀನಿ ನಾನು ನಿಮಗೆ ಹೆಂಗಿದೆ ಏನು ಅಂತ. ಎಸ್, ಇದು ನಮ್ಮ ಮನೆ. ಹಾಂ, ಇಲ್ಲಿ ಎಲ್ಲ ಮೇಲೆ ಆ್ಯಂಡ್ ಹೀಗೆ. ಎಸ್, ಇಲ್ಲಿಂದ ಶುರು ಆಗಿದೆ ಇವತ್ತಿನ ವೀಡಿಯೋ. ಬನ್ನಿ, ಕರ್ಕೊಂಡು ಹೋಗ್ತೀನಿ ನಿಮಗೆ ತೋರಿಸ್ತೀನಿ ಏನು ಎತ್ತ ಏನು ಅಂತೆಲ್ಲ. Okay all, good morning. Yes, ಇದು ನೋಡಿ ನಮ್ಮ ಮಲೆನಾಡು. ಗೊತ್ತಲ್ಲ ನಿಮಗೆ, ಮಲೆನಾಡು ಈ ಥರ ಇರುತ್ತೆ. ಎಲ್ಲಿ ನೋಡಿದರು ಹಸಿರು ಹಸಿರು ಹಸಿರು. ಎಸ್, ಇದು ನಮ್ಮ ಮನೆ ಮುಂದೆ ಇದೊಂದು ರೋಸ್ ಪ್ಲ್ಯಾಂಟ್. ಹಾಂ, ಬಂದೆಮ್ಮ. ಎಸ್, ನೋಡಿ ಎಷ್ಟು ಚೆನ್ನಾಗಿ ರೋಸಸ್ ಎಲ್ಲ ಬೆಳೆದಿದೆ. ನೈಸ್ನಾ? ಎಸ್, ಇದೆಲ್ಲ ಫುಲ್ಲು ಚಿಗುರು. ಎಸ್, ಸುಮಾರು ಗಿಡಗಳೆಲ್ಲ ಮನೆ ಮುಂದೆನೇ ಸುಮಾರು ಗಿಡ ಇದೆ. ಈ ಮನೆ ಮುಂದೆ ಇಷ್ಟೊಂದು ಗಿಡ. ಮತ್ತು ಅಲ್ಲಿ ಇದು ರೋಸ್ ಪ್ಲಾಂಟ್ ಆದರೆ ಈ ಕಡೆ ಹಾಗೇನೆ ಇಲ್ಲಿ ಇದು ಜಾಸ್ಮಿನ್ ಮಲ್ಲಿಗೆ ಹೂವಿಂದು ಎಲ್ಲ ಕಿತ್ತಿದ್ದಾರೆ. ಬೆಳಗ್ಗೆನೇ ಎದ್ದ ತಕ್ಷಣ ಕಿತ್ತುಬಿಡ್ತಾರೆ ಅದಕ್ಕೆ. ಅವು ಅದೆಲ್ಲ ಕಿತ್ತಾಗಿದೆ. ಎಲ್ಲನೂ ಬೆಳೆದೈತೆ ಹೂಗಳು. ಹೂಗಳಿಗೇನು ತೊಂದರೆ ಇಲ್ಲ ಮಲೆನಾಡಲ್ಲಿ. ಎಷ್ಟು ಚಂದ ಅಲ್ವಾ ಹೂವು, ಗಾಳಿಗೆನೆ ಎಷ್ಟು ಚೆನ್ನಾಗಿ ಮಾಡುತ್ತೆ ನೋಡ್ರಿ ಮನೆ. ಎಸ್, ಎಂಟ್ರೆನ್ಸ್ ಹಿಂಗಿದೆ ಈ ಮನೆದು. ಫುಲ್ ಗಿಡಗಳು, ಬರೀ ಗಿಡಗಳು. ಇಲ್ಲೊಂದಷ್ಟು ಎಲ್ಲ ಗಿಡಗಳು, ಈ ಕಡೆನೂ ಗಿಡಗಳು. ಎಸ್, ಬನ್ನಿ ಒಳಗೆ ಹೋಗೋಣ. ಎಸ್, ಈ ಕಡೆ ಒಂದು ಶೂ ಸ್ಟ್ಯಾಂಡು, ಒಂದಷ್ಟು ಸ್ಲಿಪ್ಪರ್ಸು. ಇದೆಲ್ಲ ಹಾರ, ಬಾಗಿಲಿಗೆ ಹಾಕೋ ತೋರಣಗಳು ಇನ್ನೂ ಹಾಕಿಲ್ಲ, ಅದು ವಾಶ್ ಮಾಡಿದ್ದು. ಇಲ್ಲಿ ಒಂದು ಆಂಜನೇಯ ಸ್ವಾಮಿ ಆ್ಯಂಡ್ ಗಣೇಶ ಮಾಮಿ. ಮತ್ತು ಈ ಕಡೆ ಒಂದು ವಾಟರ್ ಟ್ಯಾಪು. ಅಲ್ಲಿ ಒಂದಷ್ಟು ಎಂಥ ಕರಿಬೇವಿನ ಗಿಡ. ಅಲ್ಲಿ ಡ್ರಮ್ ಇದೆ. ಫಸ್ಟ್ ಇಲ್ಲೊಂದು ವಾಷಿಂಗ್ ಮಿಷಿನ್ ಇಟ್ಟಿದ್ರು. ಇದು ವಾಷಿಂಗ್ ಮಿಷಿನ್ ಸ್ಪಾಟ್ ಆ್ಯಕ್ಚುಲಿ. ಅಲ್ಲಿಗ ಸೈಕಲ್ ಇಟ್ಟಿದ್ದಾರೆ. ಓಕೆ, ಬನ್ನಿ ಒಳಗೋಣ. ಇದು ನೋಡಿ, ಈ ಮನೆ ಹೆಸರು ಶಾಂತಿ ನಿಲಯ. ಇಲ್ಲೂ ಕೂಡ ಅವರಿಬ್ಬರದೇ ಹೆಸರು. ಇದು 22ನಲ್ಲಿ ಆಗಿರೋದು ಮನೆ. ಓಕೆ, ಎಸ್, ಕಮ್.
ಹೋಗೋಣ.
ಅಜ್ಜ ಒಟ್ಟು ಚೆನ್ನಾಗದ.
ಎಸ್, ಹಿಂಗೆ ಬಂದರೆ ಈ ಕಡೆಯಿಂದ
ಹ್ಞೂ, ಒಟ್ಟು ಚೆನ್ನಾಗದ.
TV.
ಹ್ಞೂ, ಅಜ್ಜ ಅಜ್ಜಿ ಚಿಕ್ಕು ಒಟ್ಟು ಚೆನ್ನಾಗದ ಅಂದೆ.
ಲೈಟ್ ಆನ್ ಮಾಡಲಿ. ಎಸ್, ಮಮ್ಮಿ ಕೂತಿದ್ದಾರೆ ಇಲ್ಲಿ. ಮಮ್ಮಿ ಜೊತೆ ನಮ್ಮ ಹಿರೇ ಮನುಷ್ಯ ಕೂತಿದ್ದಾನೆ.
ಹಾಂ,
ಎಸ್, ಇಬ್ಬರು ಮಾತಾಡ್ಕೊಂಡಿದ್ದಾರೆ.
ಏನ್ರಿ?
ಅಜ್ಜಿ ಮೊಮ್ಮಗ, ಅಜ್ಜಿ ಅನ್ನಲ್ಲ ಆ್ಯಕ್ಚುಲಿ ಅವನು ಅಮ್ಮಮ್ಮ ಅಂತಾನೆ.
ಚಿಕ್ಕು ಚೆನ್ನಾಗದ ಅಂದೆ.
ಹಾಂ, ಇಲ್ಲಿ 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 ನಮ್ಮ ಅಜ್ಜಿ ಇವರು.
ನೀನು ಚೆನ್ನಾಗಿದೆ ಅಂದೆ.
ಓಕೆ, ನಮ್ಮ ಅಪ್ಪಾಜಿಯ ತಾಯಿ, ನಮ್ಮ ಫೇವ್ರೇಟ್ ಅಜ್ಜಿ.
ನೀವು ಚೆನ್ನಾಗದೀರಿ.
ತುಂಬ ಅಂದರೆ ತುಂಬ ಒಳ್ಳೆಯ ಅಜ್ಜಿ ನಮ್ಮ ಅಜ್ಜಿ. ನಾನೆಲ್ಲ ಎಲ್ಲಿ ಟಿಲ್ PUC ನಾನು ನಮ್ಮ ಅಜ್ಜಿ ಮೈ ಮೇಲೇ ಮಲ್ಕೊತಿದ್ದೆ ಲಿಟ್ರಲಿ.
ಇದು
ಈ ಕಡೆ ಅಣ್ಣಂದೊಂದು ಫೋಟೋ, ಅವ್ರದ್ದು ಫಾರ್ಮಸಿಗೆ ಟೀಚ್ ಮಾಡ್ತಿದ್ದಲ್ಲ ಆವಾಗ ಅವರ ಸ್ಟೂಡೆಂಟ್ಸ್ ಮಾಡಿಸ್ಕೊಟ್ಟಿದ್ದು. ಈ ಕಡೆ ನಮ್ಮ ಅಪ್ಪಾಜಿ ಫೋಟೋ. ಆ್ಯಂಡ್ ಇಲ್ಲಿ ಅಜ್ಜಿ ಮೊಮ್ಮಗ, ಅಮ್ಮಮ್ಮ ಮೊಮ್ಮಗ ಏನೇನೋ ಕತೆ ಮಾಡ್ತವ್ರೆ. ಒಬ್ಬೋ ಏನಪ್ಪ ಬಿದ್ದಿಯೋ ಏ ಮನುಷ್ಯ ಬಿದ್ದಿಯಾ?
ಅಪ್ಪ. ಹ್ಞೂ, ಕೂತ್ಕೊಳ್ಳಿ. ಚಿಕ್ಕು ಚೆನ್ನಾಗಿದ್ರಾ? ಕೂತ್ಕೊಳ್ಳಿ.
ಈ ಕಡೆಯಿಂದ ಹಿಂಗೆ ಬಂದರೆ ಇಲ್ಲೊಂದು ರೂಮು.
ಮಾಡು ಹೊತ್ತಿಸೋದು.
ಎಸ್, ಈ ಕಡೆ ಹಿಂಗೆ ಗೇಟಿಂದ ಹಿಂಗೆ ಲೆಫ್ಟಿಗೆ ಬಂದರೆ ಈ ಕಡೆ ಒಂದು ರೂಮು, ಇಲ್ಲೊಂದು ಬೆಡ್ರೂಮು.
ಒಳ್ಳೆ ಹೊತ್ತಿ ನನಗೆ ಹೊತ್ತಿದ್ದು ಬಿಟ್ಟು ಕಾಣಲ್ಲ ನಿನಗೆ.
ಆ್ಯಕ್ಚುಲಿ ಸರ್ ಮಲಗಿದ್ದಾರೆ, ನಮ್ಮ ಮನೆಯವ್ರು ಮಲಗಿದ್ದಾರೆ ಅಲ್ಲಿ. ಎಸ್, ಈ ಕಡೆ ಒಂದು ಅಲ್ಮೇರ ಇದೆ, ಈ ಕಡೆ ವಾಸ್ ಅವೆಲ್ಲ.
ಅಪ್ಪ, ಗುಡ್ ಗುಡ್ ಗುಡ್, ವೆರಿ ಗುಡ್.
ಎಸ್, ಈ ಕಡೆ ಕಬೋರ್ಡ್, ಈ ರೂಮಿಂದ ಇಲ್ಲಿ ಕಬೋರ್ಡ್.
ಅಮ್ಮ,
ಎಸ್, ಇಲ್ಲೊಂದು ಕಬೋರ್ಡು ಬಟ್ಟೆಗೆ.
ಮತ್ತೆ
ಸರ್ ಏನು ಮಲಗಿದ್ದಾರೆ. ಸೊ ಬನ್ನಿ ಬನ್ನಿ ಹೋಗೋಣ ಆ ಕಡೆ.
ಅಮ್ಮ, ಊಟ ಮಾಡ್ತೀರಾ?
ಈ ಕಡೆ ಹಿಂಗೆ ಬಂದರೆ ಇಲ್ಲಿ ಎದುರಿಗೆ ಹಿಂಗೆ.
ಹ್ಞೂ, ಏನು ಊಟ ಕುಡೀಲಿ?
ಎಸ್, ಸಣ್ಣತ್ತಿಗೆ ಅಲ್ಲಿದ್ದಾರಲ್ಲ, ಸಣ್ಣತ್ತಿಗೆ ಅಣ್ಣ ಮಮ್ಮಿ ಅಪ್ಪಾಜಿ ಇಲ್ಲಿರೋದು ಆ್ಯಕ್ಚುಲಿ. ಅವ್ರು ಅಲ್ಲಿದ್ದಾರಲ್ಲ, ಸ್ವಲ್ಪ ಆಚೆ ಈಚೆ ಆಗಿದೆ. ಹಾಂ, ಇದು ನಮ್ಮ ದೇವ್ರ ಮನೆ. ನಮ್ಮ ಮಮ್ಮಿ ಭಾಳ ಪ್ರೀತಿಸೋ ಮನೆ ಇದು. ದೇವ್ರ ಮನೆ ಅಂದರೆ ಅವ್ರಿಗೆ ಭಾರಿ ಇಷ್ಟ. ಆ್ಯಂಡ್ ಪೂಜೆ ಕೂಡ, ಅವ್ರು ಪೂಜೆ ಗೀಜೆ ಮಾಡಿದ್ರೆ ಏನು ನೀರು ಕುಡಿಯಲ್ಲ ಹಾಗೆ.
ನೀರು.
ಅದು ತಲೆನೋವು ಬಂದಾಗ ಅದು ಅವ್ರಿಗೆ ಸ್ವಲ್ಪ ಇದ್ದಿತ್ತಲ್ಲ, ಸೊ ತಲೆನೋವು ಬಂದು ಅವ್ರಿಗೆ ಒಂಚೂರು ಆಗ್ತಾ ಇಲ್ಲ ಅಂದಾಗ ಅಷ್ಟೇ ಟೀ ಕುಡಿತಾರೆ, ಬಿಟ್ಟರೆ ನೀರು ಕೂಡ ಕುಡಿಯಲ್ಲ ನಮ್ಮ ಮಮ್ಮಿ. ಆ ಟೈಪ್ ಭಾರಿ ಇಷ್ಟ ಅವರಿಗೆ ದೇವರು. ಎಸ್, ಇದು ನಮ್ಮ ದೇವಿ. ಆ್ಯಂಡ್ ಈ ಕಡೆಯಿಂದ ಹಿಂಗೆ ಬರೋದಾದರೆ ಇಲ್ಲಿ ಇನ್ನೊಂದು ಬೆಡ್ರೂಮ್ ಇದೆ. ಥೂ ನಿನ್ನ ಯಪ್ಪ ಲೈಟ್ ಹಾಕಿ ಮಾರೈತಿ ಆಟದೇನೋ ತಗೊಂಡವಳೆ. ಎಸ್, ಇದು ಇನ್ನೊಂದು ಬೆಡ್ರೂಮ್ ಇದು. ಓಕೆ, ಸಣ್ಣತ್ತಿಗೆ ಈಗ ಡೆಲಿವರಿ ಆಗಿ ಅಲ್ಲಿದ್ದಾರಲ್ಲ ಶೈನ್ ಮಮ್ಮಿ, ಹಂಗಾಗಿ ಒಂಚೂರು ಆಚೆ ಈಚೆ ಆಗಿದೆ ಮನೆ. Please don't feel bad. ಇಲ್ಲೊಂದು ಅಲ್ಮೇರ, ಇಲ್ಲಿ ಸಣ್ಣ ಸೋಫಾ ಹಾಕಿದ್ದಾರೆ. ಆ್ಯಕ್ಚುಲಿ ಅದ್ರ ಮೇಲೆ ಇದನ್ನೆಲ್ಲ ಏನು ಬೆಡ್ಶೀಟು ಬ್ಲಾಂಕೆಟ್ಸ್ ಅವೆಲ್ಲ ಇಟ್ಟಿದ್ದಾರೆ. ಆ್ಯಂಡ್ ಈ ಕಡೆ ನಾನು ಇಲ್ಲೊಂದು ಬೆಡ್ಡು, ಮತ್ತು ಇಲ್ಲಿ ಇಲ್ಲಿ ಹೀಗೆ ಬಟ್ಟೆಗೆ ಕಬೋರ್ಡು. ಓಕೆ, ಎಸ್, ಬನ್ನಿ ಹಿಂಗೆ ಹೋಗೋಣ. ಚಿನ್ನು ಬಾ, ಲೈಟ್ ಆಫ್ ಮಾಡ್ಕೊಂಬ. ಇಲ್ಲಿ ನೋಡ್ರಿ, ಇವಳು ಭೂತ ಥರ ಆಗಿದ್ದಾಳೆ. ಅಯ್ಯಯ್ಯ ಭೂತ, ಹೂ ನಾವೇ ಭೂತ, ನೀನೆಂತ ಭೂತ. ಆಫ್ ಮಾಡು ಮಗ, ಲೈಟ್ ಆಫ್ ಮಾಡಿ. ಅಯ್ಯೋ ಅಯ್ಯೋ, ಈ ನಿಜ ನೀನಂತ ಗೊತ್ತೇ ಆಗಲ್ಲ ಲಿಯೋ, ಕಣ್ಣು ಕೂಡ ಗೊತ್ತಾಗಲ್ಲ. ಹಿಂದೆ ಸರಿ ನಾ ಹೇಳ್ತೀನಿ. ನೋಡು, ಯಪ್ಪೋ ನಿಜ ನೀನು ನೋಡ ಅವಳಿಗೆ ದೆವ್ವಂಥರನೇ ಅನ್ನಿಸ್ತೀಯ. ಹೊಟ್ಟು ಅಂತ ಎಂಥದ್ದು.
ನಿನ್ನೆ ನೈಟು ಉಂಡೆ ಮಾಡಿದ್ವಿ ಅಲ್ಲ, ಅವ್ವ ಮಮ್ಮಿ ಅತ್ತಿಗೆ ನಾವು ಎಲ್ಲ ಆ ಉಂಡೆಗಳಲ್ಲಿರೋದು. ಇದರಲ್ಲಿ ಬೂತ್ ಬಂಗ್ಲವು. ನಿಜವಾಗ್ಲೂ ಲಿಯೋ ಕಣ್ಣು ನೋಡಿದ್ರೆ ನೀನು ಅಂತ ಗೊತ್ತಾಗಲ್ಲ, ಹಂಗೈತೆ.
ಭೂತ್ ಬಂಗ್ಲೆ uncle.
Uncle, okay, booth bungalow uncle. ಇಲ್ಲೊಂದು ಅಲ್ಮೇರ. ಬನ್ನಿ ಮುಂದೇನು ನೋಡೋಣ.
ಯಾರ್ ಪೆನಕ್ಕಿ ಭೂತ್ ನಹಿ, ಯಾರ್ ಪೆನಕ್ಕಿ ಭೂತ್ ನಹಿ.
ಅವನೇನೋ ಹೇಳ್ತವನೆ ಕೇಳು. ಡಿಶುಮ್. ಇವಂದಿದೆ, ಎಲ್ಲೂ ಗನ್ ಸಿಕ್ಕಂಗಿಲ್ಲ, ತಗೊಳ್ಳೋದು ಡಿಶುಮ್ ಡಿಶುಮ್. ಹ್ಞೂ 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 ಅಲ್ಲಿಂದ ಈಚೆ ಕಡೆ ಬಂದರೆ ಓಪನ್ ಕಿಚನ್ನು ಇಲ್ಲಿ.
ಭಯ್ಯ ಅಲ್ಲ ನೀ ಸ್ಪೈಡರ್ ಮ್ಯಾನ್.
ಎಸ್, ಸಣ್ಣತ್ತಿಗೆ ಅಲ್ಲಿ ಊರಲ್ಲಿ ಇರೋದಕ್ಕೆ ಒಂಚೂರು ಆಚೆ ಈಚೆ ಆಗಿದೆ. ನಾನು ಆವಾಗಲೇ ಹೇಳಿದೆ ಅಲ್ಲ ನಿಮಗೆ, ಆಲ್ರೆಡಿ ಅವ್ರು ಹೋಗಿ 3 ಮಂತ್ ಈಗ. ಸೊ ಇದು ನಮ್ಮದು ಈ ಮನೆದು ಅಡುಗೆ ಮನೆ. ಈ ಕಡೆ ಹೀಗೆ ಬಂದರೆ ಇಲ್ಲೊಂದು ರೂಮು ಇದು. ಆ್ಯಕ್ಚುಲಿ ಇಲ್ಲಿ ಸ್ಟೋರ್ ರೂಮ್ ಥರ. ಓಕೆ, ಇಲ್ಲಿ ಅದು ಇದು ಎಲ್ಲ ಇಟ್ಕೊಳ್ಳೋದು. ಆ್ಯಂಡ್ ಬಟ್ಟೆ ನಾ ಹೇಳಿದೆ ಅಲ್ಲ, ಆ ಮನೇಲೂ ನಮ್ಮದೆಲ್ಲ ಹಾಗೇನೆ ಬಟ್ಟೆಗಳು ಹಾಕೋಕ್ಕೆ ನಮ್ಮ ಮಲೆನಾಡಲ್ಲಿ ಹಿಂಗೆ ಒಳಗಡೆನೆ ನಾಲೆ ಕಟ್ಕೊಂಡ್ಬಿಡೋದು ಹಾಗೆ.
ನನ್ನ ಫೇವ್ರೆಟ್ ಟೇಬಲ್ ಇದು.
ಎಸ್, ಇಲ್ಲಿ ದವಸ ಧಾನ್ಯಗಳು ಮೀನ್ಸ್ ಅದೇ ಭತ್ತ ಅವೆಲ್ಲ ಸ್ಟೋರ್ ಮಾಡ್ಕೊಂಡು ಒಂಥರ ಸ್ಟೋರ್ ರೂಮ್ ಇದೆ. ಒಂಥರ ಅಲ್ಲ, ಎಲ್ಲ ಥರ ಸ್ಟೋರ್ ರೂಮ್. ಲಿಯೋ ಕರ್ಕೊಂಡು ಬಾ, ಹೀಟ್ರ್ ಹಾಕಿದ್ದಾನೆ ಅಣ್ಣ, ಈ ಕಡೆ ಬಾ ಲಿಯೋ ಬಾ. ಹಾಂ, ಅದಕ್ಕೆ ಚಿನ್ನ ಕರ್ಕೊಂಬಾ. ಇದು ಸ್ಟೋರ್ ರೂಮು. ಅಲ್ಲಿ ಮುಂದ್ಗಡೆ ಬೆಡ್ರೂಮ್ ಉಂಟಲ್ಲ, ಅಲ್ಲಿ ಮಮ್ಮಿ ಅಪ್ಪಾಜಿ ಮಲ್ಕೋತಾರೆ. ಈ ಕಡೆ ನನ್ನ ಎರಡನೇ ಅಣ್ಣ ಅತ್ತಿಗೆ.
ನೆನ್ನೆ ಹೈಡ್ ಅಂಡ್ ಸೀಕ್ ಆಡುವಾಗ
ಶೈನ್, ಇನ್ಮೇಲೆ ಶೈನ್ ಬಂಗಾರಿ ವಿತ್ ಪಾಪ ಮಮ್ಮಿ. ಇದು ಮಾತ್ರ ಸ್ಟೋರ್ ರೂಮೇ, ಭತ್ತ ಜೋಳ ಎಲ್ಲನೂ ಸ್ಟೋರ್ ಮಾಡೋದು. ಗುಂಡಣ್ಣ ಬಾಯಿ ಕಡೆ ಅಲ್ಲಿನೋ. ಎಸ್, ಇಷ್ಟು. ಇಲ್ಲಿ ಹಿತ್ಲ ಕಡೆ ಹೋದರೆ ಆ್ಯಸ್ ಯೂಶುವಲ್ ಅಲ್ಲಿ ಕರ್ಕೊಂಬ ತಮ್ಮನ್ನ, ಕರ್ಕೊಂಬ ಲಾಟ್ ಬಾಮ್ಮ.
ಚಿನ್ನು ಬಾಪ.
ನಮ್ಮ ಮಲೆನಾಡಲ್ಲಿ ಮಳೆ ಜಾಸ್ತಿ ಅಂತೇಳಿ ಮನೆ ಒಳಗಡೆನೆ ನಾಲೆ ಕಟ್ಕೊಳ್ಳೋದು ನಾವು, ಇಲ್ಲ ಅಂದರೆ ಮತ್ತೆ ಬಟ್ಟೆಗಳು ಒಣಗೋದಿಲ್ಲ. ಎಂಥ ಮಷೀನಿಗೆ ಹಾಕಿದ್ರು ಅದೆಲ್ಲ ಸ್ಟೋರ್ ರೂಮು, ಭತ್ತ ಜೋಳ ಎಲ್ಲ ಇಡೋದು. ಅಲ್ಲಿ ಮೇಲ್ಗಡೆನೂ ಅಷ್ಟೇ, ಏನು ಎಕ್ಸ್ಟ್ರಾ ಎಲ್ಲ ಇರುತ್ತಲ್ಲ ಅದೆಲ್ಲವನ್ನು ಸ್ಟೋರ್ ಮಾಡಿದ್ದಾರೆ. ಆ್ಯಂಡ್ ಬನ್ನಿ ಇಲ್ಲಿಂದ ಹೀಗೆ ಇಲ್ಲಿ ಅಡುಗೆ ಮನೆ, ಇಲ್ಲಿಂದ ಈಚೆ ಕಡೆ ಹಂಗೆ ಡೈರೆಕ್ಟ್ ಹೋಗ್ಬಿಟ್ರೆ ಇಲ್ಲಿ ಈ ಕಡೆ ಲೆಫ್ಟಲ್ಲಿ ವಾಶ್ರೂಮು ಬಾತ್ರೂಮ್ ಎಲ್ಲ ಬರುತ್ತೆ ಈಚೆ ಕಡೆ. ಇಲ್ಲಿ ವಾಶ್ರೂಮು ಬಾತ್ರೂಮು ಎಲ್ಲ. ಆ್ಯಂಡ್ ಇಲ್ಲಿ ನಮ್ಮದು ಮಲೆನಾಡಲ್ಲಿ ಫಿಕ್ಸು ನೀರೆಲ್ಲ ಇರಲೇಬೇಕು. ಆ್ಯಂಡ್ ಇದು ಅಡುಗೆ ರೊಟ್ಟಿ ಮತ್ತು ಆ ಥರದ್ದು ಏನಾದರೂ ಮಾಡೋದು. ಆ್ಯಂಡ್ ಈ ಕಡೆ ಬಂದರೆ ಇಲ್ಲಿ ನೀರೊಲೆ, ನಿಮಗೆಲ್ಲ ಗೊತ್ತಿರುತ್ತೆ ಮಲೆನಾಡೋರಾದರೆ ಕಾಸ ಹಂಡೆ ಇರಲೇಬೇಕು. ಆ ಕಾಸ ಹಂಡೆ ಇಲ್ಲಿ. ಎಸ್, ಇದು ಅಂದರೆ 21 ಸರಿ ನೀರು ಬಿಸಿ ಮಾಡಿಬಿಟ್ರೆ ಇದರಲ್ಲಿ ಸಂಜೆವರೆಗೂ ಫುಲ್ ಬಿಸಿನೇ ಇರುತ್ತೆ ನೀರು. ಹಾಗಾಗಿ ಮಳೆಗಾಲದಲ್ಲಂತೂ ಫುಲ್ ಯೂಸ್ಫುಲ್ ಅಂತ ಹೇಳ್ಬೋದು. ಎಸ್, ಬಿಸಿ ಹಾಕಿದ್ದಾರೆ ಈಗ. ಏನಂತ ಸ್ನಾನ ಮಾಡ್ಕೊಳ್ಳೋದು ಬೆಳಗ್ಗೆ. 9:30 ಆಗಿದೆ ಆಲ್ರೆಡಿ ಮಾರ್ನಿಂಗ್. ಎಸ್, ಇದೆ ಕಾಸ ಹಂಡೆ, ಯಾರಿಗೆಲ್ಲ ಗೊತ್ತು.
ಈ ಬುಗುರಿ ಆಟಗಳು ಎಲ್ಲ ಹಳ್ಳೀಲಿ ಮಾತ್ರ ಇನ್ನೂ ಉಳಿದಿದ್ದಾವೆ.
ನೀನು ಬಿಡ ಬಿಡ, ನೀನು ಬಾರ, ನೀನು ಬಾ,
It means ಹಳ್ಳಿ ಮಕ್ಕಳು ಅವನ ಆಟ ಆಡೇ ಆಡ್ತಾರೆ, ಅವೆಲ್ಲ ಓಕೆ ಫೆಮಿಲಿಯರ್.
ನೀನು ಬಾರ, ನೀನು ಬಾರ.
ಏ ಇಲ್ಲೇ ಬರೋ, ಇಲ್ಲ ಆಡ್ರ, ಇಲ್ಲ ಆಡ್ರ.
ಬಟ್ ಸಿಟಿ ಮಕ್ಳಿಗೆ ಸ್ವಲ್ಪ ಕಡಿಮೆ.
ಆಂಟಿ ಇದು ವಿಡಿಯೋ ಮಾಡ್ತಾರೆ.
ಹಾ, ಇಲ್ಲಿ ಬಿಡ್ಬಾರ, ಇಲ್ಲಿ ತೋರ್ಸ್ತಾನ, ನಿನ್ನ ಮೇಲೆ ಬಿಡ್ತಾನ ಬಾ ಇಲ್ಲಿ.
ಇಲ್ಲಿ ಫುಲ್. ಹಾಂ ಹಾಂ, ಅವ್ನ ಕೈಗೆ ಹಾಕೋ ಲೀನು, ಹಾಕೋ ಕೈಗೆ ಹಾಕೋ ಲೀನು. ಲೀನು ಈ ಕಡೆ ತಿರ್ಗ.
ಅಯ್ಯಯ್ಯೋ, ಅಂತರ್ಗಾಲ ಅದು.
ವಾ, ಯಾರು ಚುಂಚಿತ್ತು?
ಅವ್ವಾ
ಅದು ಶಾರ್ಪ್ ಇರ್ತದೆ.
ನೀ ಸಂಜೆ
ಏ ಮಾಡಿದ್ ನೋಡಿರ ಅವನು.
ಅರೆ, ಕೈ ಮೇಲೆ ಬಿಡ್ಬೇಡ.
ನಮ್ಮ ನವೀನ ದೊಡ್ಡ ಬುಗ್ರಿ ತಂದ.
ಎಲ್ಲಿ?
ಹಾ, ನನ್ ತರ ಕೈ ಮೇಲೆ ಬಿಡ್ಬೇಡ.
ಆರ್ಯ ಕೈಗಳು. ಅಯ್ಯ
ನಾನು ದೊಡ್ಡ ಬುರ್ಗರ್ ತಂದೆ ಅಂದ್ಬಿಟ್ಟ. ತಡಿ ತಡಿ, ಕೈ ಮೇಲೆ ಬಿಡ್ಬೇಕು.
ಅದು ನೂರು ಜಾಡ್ ಜಾಡ್ ಒದ್ಯಾವ ಈಗ ಜಾಡ್ ಸದಿತ್ತಾನ ಅದು.
ಹಾ, ಕೈ ಮೇಲೆ ಬಿಡ. ಎಲ್ಲಕ್ಕೂ ನಂದ ಹೊಡಿತಾನಲ್ಲ.
ಹ್ಞೂ, ಎಷ್ಟು ಮಂದಿ ಬಗ್ರದ ಬಿಟ್ಟ ಬರ ಪುರಂದ ಅಷ್ಟ ಓದೈತೆ, ಅವ್ರದ್ದು ಯಾರು ಗೊತ್ತಾಗಿಲ್ಲ.
ಮಾವ ಮಾವ
ಮಾವಕ್ಕನಲ್ಲ ಮಾಮ.
ಹೌದಲ್ಲ?
ಯಾರು ಇಲ್ಲಿ ಪುರಂದ ಅಷ್ಟ ಓದೈತೆ ಅವ್ರು ಅಷ್ಟೇ.
ಗುರು, ಕೈ ಮೇಲೆ ಬಿಡ್ಬರ್ಲೆ, ಕೈ ಮೇಲೆ.
ಕಡೆ ಹಿಂಗೆ ಡೈರೆಕ್ಟ್ ಹೋದರೆ ಹಿತ್ತಲು, ಆ ಮನೆ ಬಿಟ್ಟರೆ ಇದು ಒಂದು ಮನೆ. ಓಕೆ ಎಸ್, ಇಲ್ಲಿ ಇದೊಂದು ಎರಡು ಗಿಡ ಈ ಥರದ್ದು. ಆಮೇಲೆ ಇಲ್ಲಿ ಹೈಬಿಸ್ಕಸ್ಸು ಮತ್ತು ಜಾಸ್ಮಿನ್ನು, ಇಲ್ಲೂ ಎಲ್ಲ ಗಿಡನೂ ಇದೆ. ದೇವ್ರ ಪೂಜೆಗಂತ ಏನು ತೊಂದರೆ ಇಲ್ಲ, ಎಲ್ಲ ಗಿಡಗಳು ಸಿಕ್ಕತ್ತೆ. ಇಲ್ಲಿ ಮಲ್ಲಿಗೆ ಹೂವಿನ ಗಿಡ ಅಲ್ಲಿತ್ತಲ್ಲ, ಅದೇ ಥರದ್ದು ಇಲ್ಲೂ ಇದೆ. ಆದರೆ ಕೀಳಕ್ಕೆ ಸ್ವಲ್ಪ ಭಯ ಈ ಕಡೆ. ಲೆಮನ್ ಗಿಡ ಒಂದಿದೆ ಇಲ್ಲಿ. ಕೀಳಕ್ಕೆ ಯಾಕಪ್ಪ ಭಯ ಅಂದರೆ ಮತ್ತೆ ಯಾಕೆ ಬೇಕು ಇರತ್ತಲ್ಲ, ಮಲೆನಾಡು ಅಂದಾಗ ಒಂದು ಸ್ವಲ್ಪ ಹುಳು ಹುಪ್ಪಟಿ ಎಲ್ಲ ಜಾಸ್ತಿ, ಹಾಗಾಗಿ ಭಯ ಅಷ್ಟೇ. ಎಸ್, ಎಲ್ಲ ಹೂಗಳಿಗೇನು ತೊಂದರೆ ಇಲ್ಲ ನಮ್ಮ ಕಡೆ. ಎಸ್, ಬನ್ನಿ ಒಳಗೋಣ. ಇವೆಲ್ಲ ಬಾಳೆಕಾಯಿ ಗಿಡ ನಾವು ತೋರಿಸಿದೆ ಅಲ್ಲ. ಎಸ್, ಬನ್ನಿ ಈ ಮನೆಗೆ ಹೋಗೋಣ. <laughs> ಇದು ಎಂಟ್ರೆನ್ಸ್. ಎಸ್, ಇಲ್ಲೆಲ್ಲ ಗಿಡಗಳು. ನಮ್ಮ ಕಡೆ ಎಲ್ಲ ಗಿಡಗಳದ್ದೇ ಜಾತ್ರೆ, ಗೊತ್ತಲ್ಲ ನಿಮಗೆ. <laughs> ಬನ್ನಿ ಬನ್ನಿ. ಎಸ್, ಇದೆಲ್ಲ ಹೀಗೆ ಯಾರೇನು ಅನ್ಕೋಬೇಡಿ, ಮಳೆಗಾಲದಲ್ಲಿ ಇದು ಕಾಮನ್ ನಮ್ಮ ಕಡೆ. ಫುಲ್ ಬಟ್ಟೆಗಳೆಲ್ಲ ಮನೆ ಮುಂದೆನೇ ಹಾಕೊಳ್ಳೋದು, ಎಲ್ಲೂ ಜಾಗ ಇರಲ್ಲ. ಫುಲ್ 24x7 ಮಳೆ ಹೊಡ್ತಿರತ್ತೆ. ಸೊ ಬನ್ನಿ. ಎಸ್, ಇದು ಒಳಗಡೆ TV ಹಾಲ್ ಇದು. ಇಲ್ಲಿ ನಮ್ಮ ಎರಡನೇ ಅಳಿಯ, ಒಂದನೇ ಅಳಿಯ ಹೋಗಾಯಿತು ಆಲ್ರೆಡಿ ಸ್ಕೂಲ್ಗೆ. ಎರಡನೇ ಅಳಿಯ ಇವಾಗ ರೆಡಿ ಆಗ್ತಾ ಇದ್ದಾನೆ, ರೆಡಿಯಾಗಿ ನಿಂತಿದ್ದಾನೆ. ಅದರ ಜೊತೆ ಲೀನು ಕೂಡ. ಎಸ್, ಅದು ಸೌಂಡ್ ಕಮ್ಮಿ ಮಾಡು. ಎಸ್, ನಾನು ಹಿಂಗಿದ್ದೆ PUCಯಲ್ಲಿ. Yes, this is my photo when I was PUC. <laughs> ಇಲ್ಲಿ ಈ ಮನೇಲಿ ಮಾತ್ರ ಎಲ್ಲಿ ನೋಡಿದ್ರು ಬರೀ ಎಜುಕೇಷನ್ ರಿಲೇಟೆಡ್ ಚಾರ್ಟ್ಸೇ. ನೋಡ್ರಿ ಇಲ್ಲಿ Indian map with all the labelling. ನಮ್ಮ ಮ್ಯಾಪ್, ಈ ಕಡೆ ಕರ್ನಾಟಕ ಮ್ಯಾಪ್. ಎಲ್ಲಿ ನೋಡಿದ್ರು ಬರೀ ಎಜುಕೇಷನ್ ರಿಲೇಟೆಡೇ ಸಿಕ್ಕತ್ತೆ. ಇಲ್ಲಿ ದೊಡ್ಡದೊಂದು ಬೋರ್ಡು ನಂದಿದೆ ಅಲ್ಲ ಪಾಠ ಮಾಡೋದು ಆ ಟೈಪ್ದು. ಅತ್ತೆ ಒಳಗಿದ್ದಾರೆ ಬಾ. ಅಲ್ಲಿ ಹಿಂದಿ, ಇಲ್ಲಿ ಇಂಗ್ಲೀಷ್. ಅತ್ತೆ ಇಲ್ಲಿ ಒಳಗಿದ್ದಾರೆ ಬಾರು.
ಅಪ್ಪಾಜಿ ಅಂತ ಅದಕ್ಕೆ ಇದು ಒಳಗೋಗೋದು. ನಮ್ಮ ಕಡೆಯಲ್ಲಿ ಹಿಂಗೆ ನಲ್ಲಿ ಅಂತೀವಲ್ಲ, ಅದೆಲ್ಲ ಹಾಕ್ಸಿರ್ತೀವಿ ಭಾಳ. ಎಸ್, ಪುರು ಪಾಪ ರೆಡಿಯಾಗಿ ಕೂತವನೇ ಹೋಗೋಕ್ಕೆ. ಇಲ್ಲಿ ಅಪ್ಪಾಜಿ ಬಾ ಅಂತ ಇವನು ಅಪ್ಪಾಜಿ ಕರಿತಿದ್ದಾನೆ. ಅಪ್ಪಾಜಿ ಆಮೇಲೆ Linu Linu no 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 no, ಏಯ್ ಲಿನು ಬೀಳ್ತಿ ಇರುಮಾ. ಅಪ್ಪಾಜಿ ಕರಿತಿದ್ದಾನೆ ಇವನು, ಅಪ್ಪಾಜಿ ಬಾ ಹೋಗೋಣ ಅಂತ. ಇರು ಹೋಗುವಂತೆ. ಅದು ಆ ಮನೆ ಒಂದು, ಈ ಮನೆ ಒಂದು. ಇರು ಮಗ, ನೀ ಇಳಿಬೇಡ, ಅಪ್ಪಾಜಿ ಬರ್ತಾರೆ ಇರು. ಅಪ್ಪಾಜಿ ಬಾ ಅಪ್ಪಾಜಿ ಬಾ ಅಂತ ಅಪ್ಪಾಜಿ ಕರಿತಿದ್ದಾನೆ, ಅವ್ನು ಕರ್ಕೊಂಡು ಹೋಗು ಬಾ ಅಪ್ಪಾಜಿ ಅಂತ.
ಅದು ರೋಡಲ್ಲ ಬೇರೆ ಬಂದ.
ನಮಗೆ ನಮ್ಮ ಮಲೆನಾಡೆಲ್ಲ ನೋಡೋಕೆ ಚಂದ, ನಿಮಗೂ ಹಂಗೆ ಅನಿಸುತ್ತೆ ಅಂತ ಅಂದ್ಕೊಳ್ತೀನಿ ನಾನು. ಯಾಕಂದರೆ ಎಲ್ಲಿ ನೋಡಿದ್ರು ಗ್ರೀನ್ ಗ್ರೀನ್ ದೊಡ್ಡ ದೊಡ್ಡ ಮರಗಳು ಮನೆ ಮುಂದೆನೆ. ಅಪ್ಪಾಜಿ ಎತ್ಕೊಳ್ರಿ, ಹಾಂ ಸ್ಲಿಪ್ಪರ್ ತಂದಿಲ್ಲ ಅವನು.
ಆದ್ರೆ ಗೆದ್ದು ಬಂದ ರೋಣ.
ಇಲ್ಲಿ ಇವರಿಬ್ರದ್ದು ನಡೀತಿದೆ.
ನಾವು ಕೆಳಗೆ ಎಷ್ಟೈತಲ್ಲ.
ಈ ಕಡೆ ಬಂದರೆ ಇಲ್ಲಿ ದೇವ್ರ ಮನೆ. ಎಸ್, ಇಲ್ಲೊಂದು ರೂಮು. ಅದಕ್ಕೆ ಇಲ್ಲಿ ಪವರ್ ಇಲ್ಲಪ್ಪ. ಇದೊಂದು ರೂಮು. ಇಲ್ಲಿ ಫ್ರಿಜ್ ಇಟ್ಕೊಂಡಿದ್ದಾರೆ ಎಲ್ಲ, ಅಡುಗೆ ಮನೇಲಿ ಜಾಗ ಇಲ್ಲ ಅಂತ ಫ್ರಿಜ್ಜು, ಟೇಬಲ್ಲು, ವೆಜಿಟೇಬಲ್ಸ್ ಎಲ್ಲ ಒಣಗಿಸಿ ಆಮೇಲೆ ಫ್ರಿಜ್ಜಿಗೆ ಹಾಕೋದು. ಎಸ್, ಇದು ಕೂಡ ಡಬಲ್ ಡೋರ್ ಫ್ರಿಜ್ಜೆ ಅತ್ತಿಗೆರ್ದು ಕೂಡ. ಎಸ್, ಇಲ್ಲಿ ಈ ಕಡೆ ಬಂದರೆ ಇಲ್ಲೊಂದು ಬೆಡ್ರೂಮು. ಎಸ್, ಈ ಕಡೆ ಎಲ್ಲ ಕಬೋರ್ಡ್ಗಳು, ಈ ಕಡೆ ಎಲ್ಲ ಕಬೋರ್ಡು, ಈ ಕಡೆ ಇಲ್ಲಿ ಬೆಡ್ ಆ್ಯಂಡ್ ಈ ಕಡೆ ಒಂದು ಅಲ್ಮೇರ ಇದೆ. ಇಂದ ಹಿಂಗೆ ಹೋದರೆ ಇಲ್ಲಿ ಸ್ವಲ್ಪ ಪ್ಯಾಸೇಜ್. ಎಸ್, ಇಲ್ಲಿ ಅವ್ವ ರೊಟ್ಟಿ ಮಾಡ್ತಾಯಿದ್ದಾರೆ. ನಮಗೆ ಇರೋದು ಮಲೆನಾಡಾದ್ರೂ ರೊಟ್ಟಿ ಫಿಕ್ಸು, ಅಪ್ಪಾಜಿ ಬಯಲ್ಸೀಮೆರಲ್ಲ ಹಂಗಾಗಿ. ಅವ್ವ ನಾ ಆವಾಗಲೇ ಪರಿಚಯ ಮಾಡಿಕೊಟ್ಟಿದ್ದೀನಲ್ಲ ಅತ್ತಿಗೆ ಅವ್ವ, ನಮಗೂ ಅವ್ವನೇ, ನಾವೆಲ್ಲ ಅವ್ವ ಹೇಳೋದು. ಅವ್ವ ಅಂತೂ ಪಾಪ ಬಂದಾಗ ಎಲ್ಲ ಕೆಲಸ ಅದರದ್ದೇ ಪಾಪಚ್ಚಿ. ಬೆಳಗ್ಗೆ ಈಗ 9:30 ಟೈಮು, 9:30ಗೆ ರೊಟ್ಟಿ ಆಲ್ರೆಡಿ ನೋಡಿರಿ, ಇಷ್ಟು ರೊಟ್ಟಿ ಆಲ್ರೆಡಿ ಮಾಡಾಗಿದೆ, ಇನ್ನೂ ಮತ್ತಷ್ಟೈತೆ. ಅಂದರೆ 12 ಮೆಂಬರ್ಸ್ ಆಗ್ತೀವಲ್ಲ ಹಂಗಾಗಿ. ಈ ಕಡೆ ಕಿಚನ್ನು ಇನ್ನೂ ನೀಟ್ ಮಾಡಿಲ್ಲ ಪಾಪ, ಅಡುಗೆ ಮಾಡ್ತವ್ರೆ. ಎಸ್, ಈ ಕಡೆ ಎಲ್ಲ ಫಿಲ್ಟ್ರು. ಮತ್ತು ಹಿಂದ್ಗಡೆ, ಇದ್ರ ಹಿಂದ್ಗಡೆ ಒಂದು ರೂಮ್ ಇದೆ, ಅಲ್ಲಿ ವಾಶ್ರೂಮು ಆ್ಯಂಡ್ ವಾಷಿಂಗ್ ಮಷೀನು ಎಲ್ಲ ಆ ಕಡೆ ಆ ರೂಮಲ್ಲಿ. ಎಸ್, ಹಿಂಗೆ ಹಿಂದೋದ್ರೆ ಮಲೆನಾಡಲ್ಲೆಲ್ಲ ಒಂದು ಎಕ್ಸ್ಟ್ರಾ ಕಟ್ಟಿಗೆಗೆ ಅದಕ್ಕೆ ಇದಕ್ಕೆ ಅಂತ ಇರುತ್ತೆ, ಅದು ನಿಮಗೆಲ್ಲ ಗೊತ್ತಿದೆ. ಇಲ್ಲಿ ಬಟ್ಟೆ ಒಣಗ್ಸಾಕಿದ್ದಾರೆ. ಅಂದರೆ ನಮ್ಮ ಕಡೆ ಫುಲ್ ಮಳೆ, ಸೊ ಯಾವಾಗಲೂ ಬಟ್ಟೆ ಫಿಕ್ಸ್ ಮನೆಗಳಲ್ಲೇ. ಇಲ್ಲಿ ಈ ಕಡೆ ವಾಷಿಂಗ್ ಮಷಿನ್ ಇಟ್ಕೊಂಡಿದ್ದಾರೆ. ಇಲ್ಲಿ ಸೌದೆ ಒಲೆ ಈಚೆ ಕಡೆ ಇತ್ತು. ಎಸ್, ಇಲ್ಲಿತ್ತು ಸೌದೆ ಒಲೆ, ಅದು ಸ್ವಲ್ಪ ಚೇಂಜಸ್ ಆಗಿದೆ ಇವಾಗ. ಇಲ್ಲಿ ಮಷಿನ್ ಇಟ್ಕೊಂಡಿದ್ದಾರೆ. ಎಸ್, ಇಷ್ಟು ಈ ಮನೆ. ಎಸ್, ಇಲ್ಲೊಂದು ಅಲ್ಮೇರೆ ಇಟ್ಟಿದ್ದಾರೆ ಇಲ್ಲ ಎಂಟ್ರೆನ್ಸಿಗೆ.
ಇಲ್ಲಿ ಬಾಸಿಗೆ ಅತ್ತಿಗೆ ರೆಡಿ ಮಾಡ್ತವ್ರೆ. ಸಣ್ಣ ಪುಟಾಣಿ ಮಗು ಅದು. ಆ್ಯಕ್ಚುಲಿ ಪುಟಾಣಿನೇ ಅವನು. ಯಾಕೆ ಗೊತ್ತಾ, ನಮ್ಮ ಲಿಯೋಗಿಂತನೂ ನಮ್ಮ ಪುರು 6 ತಿಂಗಳು ಸಣ್ಣದೇ ಅದು ಪಾಪ. ಇನ್ನು ಹಂಗೆ ನೋಡೋದಾದರೆ 6 ತಿಂಗಳು ಸಣ್ಣವನು ಅವನು. ಎಸ್, ಅವನು ರೆಡಿ ಆದ, ಇವಾಗ ಹೋಗ್ತಾನೆ ಅವನು. ಬಂಗಾರಿ, ಅದು ಮ್ಯೂಟ್ ಮಾಡಿಲ್ಲ ಒಂಚೂರು, ಅದು ಮ್ಯೂಟ್ ಮಾಡು. ಎಸ್, ನಿನ್ನೆ ನೀವು ನೋಡಿದ್ರಲ್ಲ ಕುಸ್ತಿ, ಆ ಕುಸ್ತಿ ಆಡಿದ ಕುಸ್ತಿಪಟು ಇದೆ ನಮ್ಮ ಮುದ್ದು ಎರಡನೇ ಬಂಗಾರಿ, ಎರಡನೇ ಅಳಿಯ. ಅಪ್ಪ ಹಾಯ್ ಮಾಡು.
ಹಾಯ್.
ಯಾವ ಸ್ಕೂಲಲ್ಲಿ ಹೋಗ್ತಿದ್ಯಾ?
ಆರೋಡ.
ಆರೂಢ. ನೋಡಿ, ಸ್ಕೂಲ್ ನೇಮ್ ಆರೂಢ ಒಂದು English medium school. He's ನಾವು ಗೋಯಿಂಗ್ ಟು ಸೆಕೆಂಡ್ ಸ್ಟ್ಯಾಂಡರ್ಡ್. ಯಾವ ಸೆಕ್ಷನ್ ಮಗನೇ ನಿಂದು?
B section.
B ಸೆಕ್ಷನಾ?
ನಾನು ಬಿ.
ಲಿಯೋನು B, second B in Haveri, second B. ನೀನು ಹೋಗಲಿಲ್ಲ ಅಪ್ಪಾಜಿ ಜೊತೆ? ಲೀನು, ನೀ ಅಪ್ಪಾಜಿ ಜೊತೆ ಹೋಗಲಿಲ್ಲ? ಏ ಸುಮ್ಮನಿರಪ್ಪ. ಇಲ್ಲಿ ಲಿಯೋ ಅವನಿಗೆ ತಿಂಡಿ ತಿನ್ನಿಸ್ತಾ ಇದ್ದಾಳೆ. ಹ್ಞೂ ರುಕೋ.
ಬಾ ಮಮ್ಮಿ.
ಅಲ್ಲಿ ಅಪ್ಪಾಜಿ ನಿಂತಿಯಾರ ಹೊರಗೆ, ಆ ಮನೆ ಹೊರಗೆ, ಅದಕ್ಕೆ ಇವನು ಕರಿತಿದ್ದಾನೆ ಇಲ್ಲಿಂದ. ಏನು ಲೀನು? ಇಲ್ಲೊಂದು ಸ್ವಿಂಗ್ ಹಾಕೊಂಡಿದ್ದಾರೆ. ಅದು ಸ್ವಿಂಗ್ ಯೂಸ್ ಮಾಡೋದೇ ಕಮ್ಮಿ ನಮ್ಮ ಮನೆ ಥರ ಇವರು. ಒಟ್ಟು ಮಕ್ಕಳ ಖುಷಿ ಅಷ್ಟೇನೆ. ಅವ ಹೋಗ್ಬೇಡ ಇರು ಲೀನು, ಬೀಳ್ತೀಯ ಇರು, ಕರ್ಕೊಂಬಲ್ಲಿಯೋ. ಎಸ್ ನೋಡಿ, ಹಾಗೆ ಜಸ್ಟ್ ಹಿಂಗೆ ಹೊರಗೆ ಬರ್ತೀವಿ ಅಂದ್ರೂ ಎಲ್ಲಿ ಬೇಕಲ್ಲೇ ಮರಗಳು. ನಮ್ಮ ಕಡೆ ಎಲ್ಲ, ನಮ್ಮ ಕಡೆ ಮೀನ್ಸ್ ಮತ್ತು ನಮ್ಮ ಕಡೆ ಅಲ್ಲ, ಹಾವೇರಿಲಲ್ಲ, ನಮ್ಮ ತವ್ರ ಮನೆ ಕಡೆ. ಮಲೆನಾಡು ನೋಡೋಕ್ಕೆ ಒಂದು ಚಂದ. ಹಾಂ, ಮನೆ ಪಕ್ಕದಲ್ಲೇ just beside of the house.
ನಾ ಜೋಕಾಲಿ ಆಟ ಆಡ್ತೀನಿ ನೋಡಿ.
ಪೂರ ಗ್ರೀನ್ರಿ.
ನೀನ್ ಸರಿ.
ಮನೆ ಹೆಸರು ಇದು ಧ್ರುವ ಲಿಯೋರ ಪುರುಷೋತ್ತಮ್. ಧ್ರುವ ನನ್ನ ದೊಡ್ಡಳಿಯ, ಪುರು ನಮ್ಮ ಸಣ್ಣಳಿಯ. ಇದು ಲಿಯೋ. ಆವಾಗ ಇನ್ನೂ ಶೈನು ಇರಲಿಲ್ಲ ಆ್ಯಂಡ್ ಇವನು ಇರಲಿಲ್ಲ. ಎಸ್, ಇಲ್ಲಿ ಗುಬ್ಬಜ್ಜಿಗೂಡು. ಅದಕ್ಕೆ ಇವಾಗ ಇದಾವಪ್ಪ, ಅದ್ರಾಗೆ ಇದಾವ ಮರಿಗಳು? ಇಲ್ಲ ಇಲ್ಲಲ್ಲ, ಹಾರೆ ಹೋಗಿ. ಹಾಂ, ಎಲ್ಲ ಹೋಗಿತ್ತಂತೆ ಗುಬ್ಬಚ್ಚಿ. ಬಟ್ ಆದರೂ ಅದು ನೆಸ್ಟ್ ಹಾಗೆ ಇದೆ. ನಾವು ಯಾವುದು ಕೆಡಿಸೋದಿಲ್ಲ, ಅದಾಯಿತು ಅಂದ್ರೆ ಮತ್ತೆ ತಾನಾಗಿನೇ ಹೋಗಬೇಕು ಹಾಗೆ. ಹೊರಟಿಯ ಮಗನೇ? ಅಯ್ಯೋ ದೇವ, ಆಗ್ರಿ ಇಲ್ಲಿ ನೋಡ್ರಿ, ಇಲ್ಲಿ ನೀರು ಆನ್ ಮಾಡ್ಕೊಂಡು ಇವನೇನು ಅವತಾರ ಮಾಡ್ತಾವನ ಇಲ್ಲಿ. ಬಾಯ್ ಗುಂಡಣ್ಣ, ಬಾಯ್ ಪುರ್ ಪಾಪ, ಟೇಕ್ ಕೇರ್. ಬಾಯ್ ಚಿನ್ನಿ, ಬಾಯ್.
ಬಾಯ್ ಪುರು.
ಇವನು ನೋಡ್ರಿ, ಇವನು ನಲ್ಲಿ. ಏ ಕುಡಿಯೋದಲ್ಲ ಅದು, ಅಯ್ಯೋ ಮಗ. ಹ್ಞೂ ಹ್ಞೂ ಸಾಕು ಬಾ. ಹ್ಞೂ, ಹ್ಯಾಂಡ್ ವಾಶ್ ಮಾಡಿ, ಡ್ಯಾಡಿ ಕರಿತೀನಿ, ಮಾಡ್ತತೆ ಹ್ಯಾಂಡ್ ವಾಶ್ ನೋಡು.
ಮಮ್ಮಿ.
ಇಲ್ಲಿ ನಲ್ಲಿ ಆನ್ ಮಾಡ್ಕೊಂಡು ಅವತಾರ ಮಾಡ್ತಾವನೆ ಇವನು. ಇವಳು ಇಲ್ಲಿ ಸ್ವಿಂಗ್ ಆಡ್ತಾಳೆ. ಹೋದರು ನನ್ನ ಅಳಿಯಂದ್ರಿಗೆ ಇವತ್ತು ಕೂಡ ಸ್ಕೂಲ್ ಇದೆ. ದಿನ ಎದ್ದೇಳು ಮೇಲೆ. ಸಾಕು, ಮಳೆಗಾಲಪ್ಪ, ಸಾಕು. ಬಾ, ಆ ಮನೆಗೆ ಹೋಗೋಣ ಬಾ, ಆ ಮನೆಗೆ ಹೋಗೋಣ ಬಾ.
ನೋಡ್ರಿ ಇಲ್ಲಿ ನನ್ನ ಮಗ ಅವತ್ತು ಫ್ರೈಡೇ ಪೂಜೆ ಮಾಡ್ತಿದ್ವಲ್ಲ, ಆವಾಗ ಪಾಪಚ್ಚಿ ಊದ್ಬತ್ತಿ ಇವರು ಹಂಗೆ ಇಬ್ಬರೂ ಬಂದ್ಬಿಡ್ತಾರಪ್ಪ ಪೂಜೆ ಮಾಡುವಾಗ. ನಾನು ಊದ್ಬತ್ತಿ ಅದು ಸುಟ್ಟುಬಿಟ್ಟಿದ್ದೆ ಅವನಿಗೆ. ಮಂಗಳಾರತಿ ಮಾಡ್ತಿದ್ದೆ, ಊದ್ಬತ್ತಿ ಹಚ್ಚಿಟ್ಟಿದ್ದೆ ಅಲ್ಲಿ.
ಏನ್ ಹಿಂಗ್ ಮಾಡ್ತಿದ್ಯಾ ಅಲ್ಲಿ?
ಸೊ ಫುಲ್ಲು ಸುಟ್ಕೊಂಡ್ಬಿಟ್ಟ.
ಅಲ್ಲಿ ನೋಡಿ.
ಅದಿನ್ನೂ ಹೋಗಿಲ್ಲ 4 ಡೇಸ್ ಆದ್ರೂ. ಹಾಂ ಅಮ್ಮ, ಹ್ಯಾಂಡ್ ವಾಶ್ ಮಾಡ್ತೀರಾ? ಹಾಂ, ಅದೆಂತ ಹ್ಯಾಂಡ್ ವಾಶ್ ಮಗ? ಹಾಂ ಸಾಕು, ಹೆಸರಿ ಮಾಡ್ತೀನಿ. ಹಾಂ, ಅಷ್ಟೇ ನೀರು ಬರ್ದು ಅಲ್ಲಿ ಹೋಯ್ತದು. ಹಾಂ ಸಾಕು ಬಾ, ಅಷ್ಟೇ ಕಣಪ್ಪ ಬರೋದು. ಹಾಂ ಅಷ್ಟೇ ಅಷ್ಟೇ ಬರೋದು, ಬಂತು ನೋಡು. ಸಾಕು ಬಾ ಹೋಗೋಣ.
ಮಕ್ಕಳು ಮೊಮ್ಮಕ್ಕಳು.
ಡ್ಯಾಡಿ ಕರಿತಿದ್ದಾರೆ, ಬಾ ಹೋಗೋಣ. ಎದ್ರಂತೆ ಬಾ ಡ್ಯಾಡಿ, ಹೋಗೋಣ. ಎಸ್, ಇದು ನಮ್ಮ ತವ್ರ ಮನೆ. ಮಾರ್ನಿಂಗ್ ನಮ್ಮದೆಲ್ಲ ನಂದಂತೂ ನಂದೇ ಅಂತ ಕೆಲಸ ಇರಲ್ಲ. ಇವರಿಬ್ಬರಿಗೆ ಊಟ ಮಾಡಿಸೋದು ತಿನ್ನಿಸೋದು ಇಷ್ಟು.
ಅಲ್ಲಿ ನೋಡಿ ಮಮ್ಮಿ.
ಲೀನು ಬಾ. ಇವ್ನು ಅವತಾರ ನೋಡ್ರಿ ಇಲ್ಲಿ, ಕಾಲು ಎತ್ಕೊಂಡು ಕಾಲು ತೊಳ್ಕೊಂಡು. ಲೀನು ಲೀನು ಡ್ಯಾಡಿ ಕರಿತಿದ್ದಾರೆ, ಬಾ ಹೋಗೋಣ ಬಾ. ಹಾಂ ಸಾಕು. ಹಾಂ ಹ್ಯಾಂಡ್ ವಾಶ್ ಮಾಡಿ ಅದು ಟ್ಯಾಪ್ ಆಫ್ ಮಾಡು. ಹಾಂ ಆಫ್ ಮಾಡು ಮಗನೇ, ಹೊರಡೋಣ. ಆಫ್ ಮಾಡಮ್ಮ. ಏ ಹಾಂ ಗುಡ್ ಬಾಯ್. ಈ ಕಡೆ ತಿರುಗು, ಒಂದು ಹಾಯ್ ಮಾಡು.
Hi.
Good morning. ಹಿಂಗಿದೆ ನಮ್ಮದೆಲ್ಲ ಸೀನ್ರಿ ಈ ಥರ. ಆ ಕಡೆಯಿಂದ ಮನೆಗೆ ಬಂದರೆ ಇಲ್ಲೊಂದು ಮನೆ, ಈ ಮನೆಯನ್ನು ತೋರಿಸ್ತೀನಿ ನಾನು ಹೆಂಗಿದೆ ಏನು ಅಂತ ಎಲ್ಲ. ಇಲ್ಲೊಂದು ಮನೆ ನಮ್ಮದು. ಓಕೆ ಎಸ್, ತೋರಿಸ್ತೀನಿ ನಿಮಗೆ ಹೇಗೆ ಎತ್ತ ಏನು ಅಂತೆಲ್ಲ. ಹ್ಞೂ ಇಲ್ಲಿ ನನ್ನ ಮಕ್ಕಳು ನೋಡಿ. ಎಸ್ ಗುರುಪಾಪ ಕಮ್. ನನ್ನ ಅಳಿಯ ಸ್ಕೂಲಿಗೆ ಹೋಗಿ ಬಂತು ಬಂಗಾರಿ ಅದು ನೋಡಿ. ಮಾರ್ನಿಂಗ್ ಶುರು ಮಾಡಿದ್ದು, ವಿಡಿಯೋ ಮುಗಿತಾ ಇರೋದು ಸಂಜೆ, ಅಂದರೆ ಪುರು ಸ್ಕೂಲಿಂದ ಬಂದ ಮೇಲೆ. ಟಯರ್ಡ್ ಆಗಿದ್ದಾನೆ, ಅವನಿಗೆ ಊಟಕ್ಕೆ ಹಾಕ್ಕೊಡುವ. ಹೇ ಹೇ ನೋಡ್ರಿ ಇಲ್ಲಿ. ಬಾಯ್ ಮಾಡ್ರಿ.
Bye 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 bye.
okay bye bye. ಇಷ್ಟ ಆಗಿತ್ತು ನಮ್ಮದು ಇವತ್ತಿಂದು ವ್ಲಾಗ್. ನಿಮಗೇನಾದರೂ ನಮ್ಮ ಮಲೆನಾಡು, ನಮ್ಮ ಊರು, ನಮ್ಮ ಮನೆಗಳೇನಾದರೂ ಇಷ್ಟ ಆದರೆ ದಯವಿಟ್ಟು ಲಿಯೋಲಿನು ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬರುವಂಥ ವೀಡಿಯೋಸ್ಗೆ ಲೈಕ್ ಕೂಡ ಮಾಡಿ. ದಯವಿಟ್ಟು ನಿಮ್ಮ ಲೈಕ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವೀಡಿಯೋಸ್ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಇದು ನಮ್ಮ ಮಲೆನಾಡು ಹೇಗಿದೆ? <laughs> ನೈಸ್ನಾ? Yes, thank you, bye. Will meet in the next video. Bye.
My favourite town
Yes, town not village, her favourite village.
village.
ನಮ್ಮ ಮಮ್ಮಿ ಊರು ಅಂದರೆ ಇಷ್ಟ ಅವಳಿಗೆ. ಇಲ್ಲಿ ಎರಡೆರಡು ಮನೆ, ಗುಂಡು ಪುರು ಎಲ್ಲ ಸಿಗ್ತಾರೆ ಅಲ್ವಾ, ಹಾಗೆ ಅವಳಿಗೆ ಇಷ್ಟ ಆಗತ್ತೆ. <laughs> ಎಸ್ ನೋಡಿ, ಮಾರ್ನಿಂಗ್ ವಿಡಿಯೋ ಶುರು ಮಾಡಿದೆ, ಅಲ್ಲಿಂದ ಮುಗಿಯೋ ಅಷ್ಟೊತ್ತಿಗೆ ಲೈಕ್ ಈವ್ನಿಂಗ್ 5:30 ಆಗೋಯ್ತು.
ಅಲ್ಲಿ ಕರ್ಕೊಂಡು ಹೋಗ್ಬೇಕಂತ.
ಸಣ್ಣ ಅಳಿಯ ಬಂದಾಯಿತು. Okay bye.